ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಕಾವೇರಿದ ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ, ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯ. ಕಟ್ಟಕಡೆಯ ಪೌರ ನೌಕರರಿಗೆ ನೇರ ಪಾವತಿ ಪರಿಗಣಿಸಿ ಕಾಯಂಗೊಳಿಸಿ ಎಂದು ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ಕಳೆದ 3 ದಿನಗಳಿಂದ ಪೌರ ನೌಕರರು ವಿವಿಧ ಬೇಡಿಕೆಗಳು ಈಡೇರಿಸುವಂತೆ ಒತ್ತಾಯಿಸಿದ್ದಾರೆ. ಕೆಜಿಡಿ, ಜಿಪಿಎಸ್, ಜ್ಯೋತಿ ಸಂಜೀವಿನಿ ಅಂತ ಅನೇಕ ಸೌಲಭ್ಯಗಳನ್ನು ಒದಗಿಸುವಂತೆ ಮುಷ್ಕರ ಹೂಡಿ ಒಕ್ಲೂರಿನಿಂದ ಪೌರ ನೌಕರರು ಪ್ರತಿಭಟನೆಗಿಳಿದಿದ್ದಾರೆ. ಈ ವೇಳೆ ಪೌರ ನೌಕರರ ಸಂಘದ ಗೌರವ ಅಧ್ಯಕ್ಷ ನಾಯಕ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪೌರ ನೌಕರರ ಸಂಘದ ಅಧ್ಯಕ್ಷ ಚಿನ್ನಸ್ವಾಮಿ, ರಾಜು, ಪೌರ ನೌಕರರು ವಿವಿಧ ಸೇರಿದಂತೆ ಪೌರ ನೌಕರರು ಹಾಜರಿದ್ದರು.
ಹೇಳಿದ್ವಿ, ಇದು ಪೌರ ನೌಕರರ ಒಂದು ನ್ಯಾಯಯುತ ಬೇಡಿಕೆಗಳನ್ನ ಈಡೇರಿಸುವಂತ ಹಕ್ಕೊತ್ತಾಯ ಕಾರ್ಯಕ್ರಮ. ಇದರಲ್ಲಿ ನಾವು ಇಲ್ಲದೇ ಇರತಕ್ಕಂಥದ್ದು ಏನಕ್ಕೆ ಹೇಳ್ತಾ ಇಲ್ಲ. ಕರ್ನಾಟಕ ನಾಗರಿಕ ಸೇವಾ ನಿಯಮ ಏನಿದೆ, 1978ರಲ್ಲಿ ತಿದ್ದುಪಡಿ ತಂದು ಪೌರ ನೌಕರನ್ನು ಸಹಿತ ಸರ್ಕಾರಿ ನೌಕರರಂತ ಪರಿಗಣಿಸಬೇಕು. ಇದು ಸರ್ಕಾರದ ಆದ್ಯತೆ ಕ್ರಮವಾಗಿ ಪರಿಗಣಿಸುವಂತ ಈ ಒಂದು ಚಳುವಳಿ ಅಥವಾ ಮುಷ್ಕರದ ಮೂಲಕ ಸರ್ಕಾರದ ಗಮನಕ್ಕೆ ತರುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ರಾಜ್ಯದ ಎಲ್ಲಾ ಶಾಖಾ ಕಚೇರಿಗಳಲ್ಲೂ, ಕೇಂದ್ರ ಕಚೇರಿಗಳಲ್ಲೂ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವಂತಹ ನೀರು ಸರಬರಾಜು ಸಹಾಯಕರಾಗಿರ್ಬೋದು, ವಾಹನ ಚಾಲಕರಾಗಿರ್ಬೋದು, ಬೀದಿ ದೀಪ ಸಹಾಯಕರು, ಲೋಡರ್ಸು, ಪಾರ್ಕ್ ಗಾರ್ಡನರ್ಸ್ ಆಗಿರ್ಬೋದು, ಕಾವಲುಗಾರರಾಗಿರ್ಬೋದು, ಇವನ್ನೆಲ್ಲ ನೇರ ಪಾವತಿಗೆ ಒಳಪಡಿಸಬೇಕು ಅಂತ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿ ದಿನಗೂಲಿ, ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ ನೌಕರರನ್ನ ಖಾಲಿ ಇರುವ ಹುದ್ದೆಗಳಿಗೆ ವಿಲೀನ ಮಾಡುವುದು ಅಥವಾ ಸಕ್ರಮತೆ ಮಾಡುವಂತೆ ಈ ಒಂದು ಬೇಡಿಕೆಯನ್ನ ಇಡ್ತಾ ಇರತಕ್ಕಂಥದ್ದು. ಹಾಗೂ 7ನೇ ವೇತನ ಆಯೋಗದ ಮತ್ತು 2023-24ನೇ ಸಾಲಿನಲ್ಲಿ ನೇಮಕಾತಿಗೊಂಡ ಪೌರ ಕಾರ್ಮಿಕರಾಗಿರ್ಬೋದು, ಲೋಡರ್ಸ್ ಆಗಿರ್ಬೋದು, ಕ್ಲೀನರ್ಸ್ ಆಗಿರ್ಬೋದು, ಅವರಿಗೆಲ್ಲ ಸಹಿತ ವೇತನವನ್ನ SFC ನಿಧಿಯಿಂದಲೇ ಕೊಡಬೇಕು ಅಂತಕ್ಕಂಥ ಒಂದು ಹಕ್ಕೊತ್ತಾಯ ಒಳಗೊಂಡಿದೆ ಈ ಒಂದು ಮುಷ್ಕರ. ಅದೇ ರೀತಿ ಎಲ್ಲಾ ಪಟ್ಟಣ ಪಂಚಾಯಿತಿ, ಪುರಸಭೆ, ನಗರಸಭೆ, ಮಹಾನಗರ ಪಾಲಿಕೆಗಳಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಅಕೌಂಟೆಂಟ್ ಆಗಿರ್ಬೋದು, ಜೂನಿಯರ್ ಪ್ರೋಗ್ರಾಮರ್ ಆಗಿರ್ಬೋದು, ಕಂಪ್ಯೂಟರ್ ಆಪರೇಟರ್ಗಳಾಗಿರ್ಬೋದು, ಅಥವಾ ಇನ್ನಿತರೆ ಹೊರಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸತಕ್ಕಂಥ ಎಲ್ಲ ಸಿಬ್ಬಂದಿಗಳನ್ನ ಕಾಯಮಾತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಹಕ್ಕೊತ್ತಾಯಕ್ಕಾಗಿ ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ವಿ. ಈ ನಮ್ಮ ಪೌರ ನೌಕರರ ಸಂಘದಿಂದ ಹಮ್ಮಿಕೊಂಡಿರುವಂತಹ ಈ ಮುಷ್ಕರ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತಾ, ತಮ್ಮೆಲ್ಲರೂ ಈ ಒಂದು ಮುಷ್ಕರದಲ್ಲಿ ಪಾಲ್ಗೊಳ್ಳೋದಕ್ಕೆ ತಮ್ಗೆಲ್ಲರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಈ ಒಂದು ಹೋರಾಟ ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಮುಂದುವರಿಲಿ ಅಂತ ಹೇಳ್ಬಿಟ್ಟು ಆಶಿಸ್ತೇನೆ. ಎಲ್ಲರಿಗೂ ಧನ್ಯವಾದ.